ದೊಡ್ಡೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡಕ್ಕೆ ಶ್ರಾವಣ ಮಾಸದಂದು ಹೊಸ ಬಾಗಿಲು ಪೂಜೆ. ಹೌದು, ಶ್ರಾವಣ ಮಾಸ ಎಂದರೆ ಹಿಂದೂಗಳ ಪಾಲಿಗೆ ಪವಿತ್ರವಾದ ಮಾಸ. ಇಂತಹ ಪವಿತ್ರ ಮಾಸದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನಡೆಯಲಿ ಎಂದು ಆ ದೇವರ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಜನ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ತಾರೆ. ಅದರಂತೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದಲ್ಲಿ ನೂತನವಾಗಿ ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡ ಕಾರ್ಯ ಭರದಿಂದ ಸಾಗಿದ್ದು, ಶ್ರಾವಣ ಮಾಸದ ಮೊದಲನೆಯ ದಿನವಾದ ಶುಕ್ರವಾರ ಪಂಚಾಯಿತಿಯ ಅಧ್ಯಕ್ಷರಾದ ಚಂದ್ರಶೇಖರ ಇಳಗೇರ, ಉಪಾಧ್ಯಕ್ಷರಾದ ಸುಶೀಲವ್ವ ಶಿವಪುತ್ರಪ್ಪ ಲಮಾಣಿ, ಪಂಚಾಯಿತಿಯ ಸದಸ್ಯರಾದ ಫಕೀರಗೌಡ ಬರಮಗೌಡ್ರು, ಯಲ್ಲಪ್ಪ ತೋಟದ, ಲಿಂಗಪ್ಪ ಬಂಕಾಪುರ, ಮಹಂತೇಶ ಲಮಾಣಿ, ಸಾಕವ್ವ ಲಮಾಣಿ, ನೀಲವ್ವ ಕಟಗಿ, ಸಕ್ರಪ್ಪ ಲಮಾಣಿ, ಲಕ್ಷ್ಮ ಅಂಗಡಿ, ಇಂದ್ರವ್ವ ಲಮಾಣಿ, ನಾನಪ್ಪ ಲಮಾಣಿ, ಜಯಮ್ಮ ಮಣ್ಣಮ್ಮನವರ, ದೇವಕ್ಕ ಬಜಕ್ಕನವರ, ಮಧುಮಾಲತಿ ಈಳೆಗೇರ ಸೇರಿದಂತೆ ಪಂಚಾಯಿತಿಯ ಸರ್ವ ಸದಸ್ಯರು, ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಶಿಕುಮಾರ್ ವಾಲಿ ಅವರು ಹೊಸ ಗ್ರಾಮ ಪಂಚಾಯಿತಿಯ ಕಟ್ಟಡಕ್ಕೆ ಹೊಸ ಬಾಗಿಲು ಜೋಡಣೆ ಮಾಡಿ ಪೂಜೆ ನೆರವೇರಿಸಿದ್ರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಗುರು ಹಿರಿಯರು, ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿ ವರ್ಗದವರು, ಯುವಕರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.